ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಣೇಶನ ದೊಡ್ಡ ಗಣಪತಿ ದೇವಸ್ಥಾನ, ದೊಡ್ಡ ಗಣಪತಿ ದೇವಸ್ಥಾನ ದೇವರ ಆಶೀರ್ವಾದದಿಂದ ಚೆನ್ನಾಗಾಯಿತು. ಏನೇ ಗಂಡಾಂತರ ಬಂದರೂ ಕೂಡ ಎಲ್ಲವೂ ಕೂಡ ಗಣೇಶ ನಿವಾರಣೆ ಮಾಡ್ಕೊಂಡು ಬಂದ. ನಾನು ಹೇಳಿದೆ, ನನ್ನ ತಂಗಿ ಮಗನಿಗೆ ಹೇಳ್ತಾ ಇದ್ದೆ, ಎಲ್ಲ ಸೇರಿಕೊಂಡು ಯಾಕೋ ಪಿಕ್ಚರ್ ಟೈಟ್ಲ್ ಯಾಕೋ ಒಂಥರ ಇದೆಯಲ್ಲಪ್ಪ ಟೈಟ್ಲ್. ಇಲ್ಲಪ್ಪ ಮಚ್ಚ, ಅದಕ್ಕೆ ಸಂಬಂಧ ಇದೆ, ಚೆನ್ನಾಗಿದೆ ಅಮ್ಮ. ಓಕೆ, ನಮಗೆ ಯಾಕೆ ನಾನು ಡೈರೆಕ್ಟ್ರೆಲ್ಲ ಇದಲ್ವ ಅಲ್ವಲ್ಲ, ಅದು ಒಳ್ಳೇದಾಗಲಪ್ಪ ನಿಮಗೆ ಅಂತ ಹೇಳಿ ಬಾ ನಡೀತು. ನಿಮಗೆಲ್ಲ ಗೊತ್ತಿದೆ, ಇದನ್ನು ಆಗಬಾರ್ದಾಗಿದೆ. ಇದೊಂದು ಘಟನೆ ಯಾಕಾಯಿತು ಅಂತ ನಮ್ಗೆ ಹೇಳಲಿಕ್ಕೆ ಬರಲ್ಲ. ನನಗೆ ಯಾಕಾಯಿತು, ಸಂದರ್ಭ ಏನು ಬಂತದ್ದು ಗೊತ್ತಾಗಲ್ಲ. ಇದೊಂದು ಏನಂದರೆ, ಘಟನೆ ಆದಮೇಲೆ ಯೋಚನೆ ಮಾಡ್ತೀವಿ. ಆಗಕ್ಕೆ ಮುಂಚೆ ಯಾರು ಯೋಚನೆ ಮಾಡಲ್ಲ. ಥಿಂಕ್ ಬಿಫೋರ್ ಥಿಂಕ್ ಅಂತ ಯಾರು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅನ್ಯಾಯ ಆಯಿತು ಪಾಪ. ಈಗ ಮೊನ್ನೆ Supreme Court ಲ್ಲಿ ಇದು ಈ ಥರ ಡಿಸೈಡ್ ಆಗಿದ್ದು ಭಾಳ ನೋವಿನ ಸಂಗತಿ. ಆದರೆ ಕಾನೂನು ಪ್ರಕಾರ ನಾವೇನು ಹೇಳೋಕ್ಕಾಗೋದಿಲ್ವಲ್ಲ. ಕಾನೂನು ಹೇಗೆ ಹೇಳ್ತದೆ, ಕಾನೂನಿಗೆ ನಾವೆಲ್ಲರೂ ಶರಣಾಗಲೇಬೇಕಲ್ಲ. ಕಾನೂನು ಯಾರು, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಇಲ್ಲಿ. ಇದಾಯಿತು. ನಿನ್ನೆ ನಾನು ಪೇಪರ್ ನೋಡ್ತಾ ಇದ್ದೆ, ಟಿವಿಲೆಲ್ಲ ಬರ್ತಾಯಿತ್ತು. ಮನಸ್ಸಿಗೆ ಸ್ವಲ್ಪ ನೋವಾಯಿತು. ಯಾಕೆ ಈಗ ಆಗಬಾರ್ದಾಗಿತ್ತು, ದೊಡ್ಡ ಕಲಾವಿದ ಯಾಕಪ್ಪ ಹಿಂಗೆ ಮಾಡ್ಕೊಂಡ ಅಂತ. ಆದರೆ ಏನು ಮಾಡೋಕ್ಕಾಗುತ್ತೆ, ಮ್ಯಾನ್ ಪ್ರಪೋಸಲ್ ಗಾಡ್ ಡಿಸ್ಪೋಸಲ್ ಅಂತ ಹೇಳ್ತಾರಲ್ಲ, ಹಾಗಾಗಿದೆ. ಅವನಿಗೂ ಒಳ್ಳೇದಾಗಲಿ, ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ. ನೀವು ಹೇಳ್ತೀರಿ ಅವ್ರು ಕಳ್ಕೊಂಡ್ರಲ್ಲ ಅದಕ್ಕೇನು, ಈಗ ಚಿತ್ರದುರ್ಗದಲ್ಲಿ ಕಳ್ಕೊಂಡ್ರಲ್ಲ ಅವ್ರ ಗತಿ ಏನು ಅಂತ ನೀವು ಕೇಳೇ ಕೇಳ್ತೀನಿ ನೆಕ್ಸ್ಟ್ ಕ್ವಶನ್. ನಾನು ಅದು ನಾನೇ ಹೇಳ್ತೀನಿ, ಯಾವುದೂ ಆಗಬೇಕು ಅಂತ ಆಗೋದಿಲ್ಲ, ಆಕಸ್ಮಿಕ ಅನ್ನೋಂಥ ಘಟನೆಗಳು ಇವೆಲ್ಲ. ಆ ಘಟನೆಗಳಿಗೆ ನೀವು ನಾವು ಹೊಣೆಯಲ್ಲ, ಭಗವಂತನೇ ಹೊಣೆ. ಆಮೇಲೆ ಲಾಸ್ಟಲ್ಲಿ ನಮ್ಗೆ ಇದೇನಪ್ಪ ಗೊತ್ತಾಗ್ತದೆ, ಎಲ್ಲ ಭಗವಂತ ಇಚ್ಛೆ ಅಂತ ಹೇಳ್ಬಿಡ್ತೀವಿ. ಹಾಗೆ ಅವ್ರಿಗೂ ಒಳ್ಳೇದಾಗಲಿ, ಆ ಕಳ್ಕೊಂಡಂಥ ದುರ್ಗದವ್ರಿಗೂ ಅವ್ರಿಗೂ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಿ ಎಲ್ಲರಿಗೂ ಒಳ್ಳೇದು. ಮುಂದೆ ಕಲಾವಿದರೆಲ್ಲರೂ ಕೂಡ ಎಲ್ಲ ಕಲಾವಿದರಾಗಿ ಬದುಕಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.